ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಇಲ್ಲಿ ಸಮಾವೇಶಗೊಂಡಂತ ಎಲ್ಲ ಪರಮ ಪೂಜ್ಯರ ಪವಿತ್ರ ಶ್ರೀಚರಣೆಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಂತ ಪೂಜ್ಯರಾದ ಸಿದ್ದರಾಮಯ್ಯ ಶರಣರಲ್ಲಿ ಹಾಗೂ ಈ ದಾಸೋಹ ಸೇವೆಯನ್ನು ಮಾಡಿದಂತ ಇದಕ್ಕೆ ಬೆನ್ನೆಲುಬಾಗಿ ನಿಂದಂತ ನಮ್ಮ ಡಾಕ್ಟರ್ ಎಂ ಬಿ ಪಾಟೀಲ್ ಶರಣರಲ್ಲಿ ಭಕ್ತಿಯಿಂದ ಶರಣೆದ್ದು ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ಶರಣ ತಂದೆ ತಾಯಿಗಳಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳು. ಈ ಮುಗಿಯುವ ಹಂತ ಬಂದತಿ. ಈ ಒಂದು ಕಾಲ್ ಹೊರಗೆ ಒಂದು ಕಾಲ್ ಒಳಗೆ ಐತಿ ಈಗ. ಅದಕ್ಕೆ ಈಗ ಮಾತಾಡುವಂತ ವ್ಯವಸ್ಥೆ ಇಲ್ಲ. ಏನಂತಂದ್ರೆ ನಾವೆಲ್ಲರೂ ಏನು ಬಂದಿದ್ದೇವೆ ಇಲ್ಲಿ, ಒಂದಂತಂದ್ರೆ ಎಲ್ಲರ ಕೊಳ್ಳ ಲಿಂಗ ಕಟ್ಕೊಡ್ರಿ. ಲಿಂಗ ಇಲ್ದ ಯಾರು ಇರಬಾರ್ದು. ಲಿಂಗಕ್ಕೆ ಜಾತಿ ಇಲ್ಲ, ಲಿಂಗಕ್ಕೆ ಜಾತಿ ಇಲ್ಲ, ಎಲ್ಲ ಜಾತಿಯವರು ಲಿಂಗ ಕಟ್ಟಬಹುದು. ಅದಕ್ಕೆ ಎಲ್ಲರೂ ಲಿಂಗ ಕಟ್ಕೊಡ್ರಿ. ದಿನಕ್ಕೆ ಒಂದು ಹದಿನೈದು ನಿಮಿಷ ಲಿಂಗ ಯೋಗ ಮಾಡ್ರಿ. ಹದಿನೈದು ನಿಮಿಷ ಸರಿಯಾಗಿ ಲಿಂಗ ಯೋಗ ಮಾಡ್ರಿ. ಹದಿನೈದು ನಿಮಿಷ ಸರಿಯಾಗಿ ಲಿಂಗ ಯೋಗ ಮಾಡಿದ್ರೆ ಮನುಷ್ಯನಿಗೆ ಅರಿವು ಉದಯ ಆಕತಿ. ಅವಾಗ ನಮ್ಮ ಜಾತಿ ಭಾವ ಸತ್ತು ಹೋಗ್ಬಿಡ್ತೈತಿ. ಜಾತಿ ಭಾವ ಸಾಯುದು ಅರಿವಿನಿಂದ ಸಾಯ್ತೈತಿ. ಆ ಲಿಂಗ ಯೋಗ ಮಾಡಿದ್ರ ಅರಿವು ಉದಯ ಆಕತಿ. ಅದಕ್ಕೆ ನಿತ್ಯದಲ್ಲಿ ಒಂದು ಹದಿನೈದು ನಿಮಿಷ ಲಿಂಗ ಯೋಗ ಮಾಡಬೇಕು. ಮತ್ತು ಬಸವಾದಿ ಶರಣರು ಬರೆದಂತ ವಚನಗಳನ್ನ ಒಂದು ಐದು ವಚನ ಓದ್ಬೇಕು. ಐದು ವಚನಗಳನ್ನ ಓದ್ರಿ, ಇದು ಕಡ್ಡಾಯ ಮಾಡಬೇಕು. ಆ ನಂತರ ನಾವು ಅಂಗದ ಮೇಲೆ ಲಿಂಗ ಕಟ್ಕೊಂಡಂತವ್ರು ನಮಗೊಂದು ಸಿದ್ಧಾಂತ ಐತಿ. ಜೀವನದಲ್ಲಿ ಕಷ್ಟ ನಷ್ಟ ಬರ್ತಾವ ಎಲ್ಲರಿಗೆ. ನಾವು ಕಷ್ಟ ನಷ್ಟ ಬಂದಾಗ ಇಷ್ಟಲಿಂಗದಲ್ಲೇ ನಾವು ಕೇಳಬೇಕು. ಲಿಂಗದ ಮುಖ ಜಂಗಮ, ಜಂಗಮನನ್ನ ಕೇಳಬೇಕು, ಇಷ್ಟಲಿಂಗವನ್ನ ಕೇಳಬೇಕು. ಇಷ್ಟಲಿಂಗದಲ್ಲಿ ನೀವು ನಿಷ್ಠೆಯಿಂದ ಕೇಳ್ರಿ, ನೀವು ಎಲ್ಲ ಕಷ್ಟಗಳ ಪರಿಹಾರ ಮಾಡಪ್ಪ ಅಂತ ಕೇಳ್ರಿ, ನೀವು ಖಂಡಿತವಾಗಿ ಕಷ್ಟಗಳ ಪರಿಹಾರ ಆಗ್ತವೆ ಅಂತ ಅದ್ಭುತವಾದಂತ ಶಕ್ತಿ ಇಷ್ಟಲಿಂಗದಲ್ಲಿ ಐತಿ. ಆದ್ರೆ ನಮ್ಮ ಕಷ್ಟಗಳನ್ನ ಕೇಳಕ್ ನಾವು ಪಂಚಾಂಗ ನೋಡಕ್ ಹೋಗ್ಬಾರ್ದು, ಜ್ಯೋತಿಷ್ಕಾರ ಕಡೆ ಕೇಳಕ್ ಹೋಗ್ಬಾರ್ದು. ಅದಕ್ಕಾಗಿ ನಾವು ಇಷ್ಟಲಿಂಗದಲ್ಲೇ ಕಷ್ಟಗಳನ್ನ ಕೇಳಬೇಕು, ಇಷ್ಟಲಿಂಗದಲ್ಲೇ ಪರಿಹಾರ ಆಗ್ತವೆ. ಇದು ನೂರಕ್ಕೂ ನೂರು ಸತ್ಯ. ಅದ್ರ ಜೊತೆ ಇಷ್ಟಲಿಂಗವನ್ನ ಬಿಟ್ರೆ ಮತ್ತೇನು ನಾವು ಪೂಜೆ ಮಾಡಬಾರ್ದು. ಇಷ್ಟನ್ನು ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಅರಿವಿನ ಸ್ವರೂಪಿಗಳಾಕ್ಕೇವಿ ಅಂತ ನನಗೆ ಅನಿಸ್ತೈತಿ. ಅದಕ್ಕಾಗಿ ತಮಗೆಲ್ಲರಿಗೂ ಈ ಮಠಾಧೀಶರ ಒಕ್ಕೂಟದಿಂದ ಮಾಡಿದಂತ ಎಲ್ಲ ಮಹಾ ಕಾರ್ಯಕ್ಕೆ, ಈ ಕಾರ್ಯದಲ್ಲಿ ಭಾಗವಹಿಸಿದಂತ ಎಲ್ಲ ಮಹಾ ಬಸವ ಭಕ್ತರಿಗೆ ಶರಣು ಶರಣಾರ್ಥಿ.
ಒಂದು ಪ್ರಕಟಣೆ. ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು.
ಇಲ್ಲಿ ಒಂದು ತಿಂಗಳ ಪರ್ಯಂತರವರೆಗೆ ವಚನ ಟಿವಿಯವರು ಸಿದ್ದು ಯಾಪಲ್ಪುರ ನೇತೃತ್ವದ ವಚನ ಟಿವಿ ಅಂತ ತಿಳ್ಕೊಂಡು ಹೇಳಿ ಮಾಡ್ಯಾರ. ಅದು ಆ ವಚನ ಟಿವಿಯಿಂದಲೇ ಎಲ್ಲ ಈ ಬಸವ ಸಂಸ್ಕೃತಿ ಅಭಿಯಾನ ಭಯಂಕರ ಪ್ರಸಿದ್ಧಿ ಪಡೆದೈತಿ. ಅದಕ್ಕಾಗಿ ನೀವೆಲ್ಲರೂ ವಚನ ಟಿವಿಗೆ ಸಬ್ಸ್ಕ್ರೈಬರ್ ಆಗ್ರಿ ಅಂತ ತಮ್ಮಲ್ಲಿ ವಿನಂತಿ. ಬಸವ ಮೀಡಿಯಾ ಅಂತ ತಿಳ್ಕೊಂಡು ಒಂದೈತಿ. ಆ ಬಸವ ಮೀಡಿಯಾಕ್ಕೂ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಎಲ್ಲ ಬಸವಣ್ಣವ್ರ ಎಲ್ಲ ವಿಚಾರಗಳು ವಚನ ಟಿವಿ, ಬಸವ ಮೀಡಿಯಾ, ಬಸವ ಟಿವಿಯಲ್ಲಿ ಬರ್ತವೆ. ದಯವಿಟ್ಟು ತಾವು ಅದನ್ನು ಸಬ್ಸ್ಕ್ರೈಬ್.
ಒಂದು ಬಹಳ ಮಹತ್ವದ ಸೂಚನೆ, ಇಡೀ ಕಾರ್ಯ.